ವರದಿ Prashant S Nagnuri.
Public network T V Karnataka.
We want justice. We want justice. ಬೇಕು.
We want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಚಲುವಕ್ಕ ಗಡ್ಕರಿ ಅಂತನ್ನೋರು ಅವರು ತಮ್ಮ ಪ್ರಾಪರ್ಟಿಯಲ್ಲಿ ಅನಧಿಕೃತವಾಗಿ ಬೇರೆ ಕಟ್ಟಡನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಕ್ಕೆ ಅವರು ದೂರು ಸಲ್ಲಿಸಿದ್ದನ್ನು ಯಾವುದೇ ರೀತಿಯಿಂದ ಪರಿಗಣಿಸದೆ ಅವರನ್ನೇ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಕೆಲಸ ಆಗ್ತಕ್ಕಂಥದ್ದಿದೆ. ಬಹುಶಃ ಇವತ್ತು ವಕೀಲರಿಗೆ ಒಂಥರ ಈ ರೀತಿ ನ್ಯಾಯ ಸಿಗ್ತಿದ್ರೆ ಈ ರಾಜ್ಯದಲ್ಲಿ ನಾವೇನಾದ್ರು ಬೇರೆ ನ್ಯಾಯ ಸಿಗಲಿಕ್ಕೆ ಅಥವಾ ಅಪೇಕ್ಷೆ ಪಡ್ಬೋದಾ ಅಂತ ಒಬ್ಬ ವಕೀಲಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ನಮ್ಮ ಹುಕ್ಕೇರಿ ವಕೀಲ ಸಂಘ ಬಹಳ ಸ್ಪಷ್ಟ ಶಬ್ದದಲ್ಲಿ ಅದನ್ನ ಪ್ರತಿಭಟನೆ ಮಾಡ್ತದೆ. ಇದು ಮೇಲಿನ ಮೇಲೆ ರಾಜ್ಯದಲ್ಲಿ ಈ ರೀತಿಯ ಘಟನೆ ಆಗ್ತಾ ಇದೆ. ಸರ್ಕಾರ ಈ ಕಡೆಗೆ ಗಮನ ಹರಿಸಿ ಇಂಥ ಘಟನೆಗಳು ಆಗಬಾರದ ರೀತಿಯಲ್ಲಿ ಎಲ್ಲಾದರೂ ಒಂದು ಕ್ರಮ ಕೈಗೊಳ್ಳೋದು ಇವತ್ತು ಸರ್ಕಾರದ ಅಗತ್ಯತೆ ಇದೆ. ಆ ಅವಶ್ಯಕತೆಯನ್ನು ಸರ್ಕಾರದವರು, ವಿಶೇಷವಾಗಿ ಜಿಲ್ಲಾಧಿಕಾರಿಯವರು ತಾಲೂಕಾ ಮಟ್ಟದ ಸಭೆಯನ್ನು ಕರೆದು ಎಲ್ಲೂ ಕೂಡ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆ ಆಗಬಾರ್ದು ಅನ್ನೋಂಥ ನೋಡುವಂಥ ಜವಾಬ್ದಾರಿ ಇವತ್ತು ಜಿಲ್ಲಾಧಿಕಾರಿ ಮತ್ತು ಸರ್ಕಾರದಿದೆ. ಅದನ್ನು ಪೂರ್ತಿಗೊಳ್ಳಬೇಕಂತ ನಾನು ತಮ್ಮ ಮುಖಾಂತರ ಕೇಳ್ಕೊತೇನೆ.
ನಡೆದಿರ್ತಕ್ಕಂಥ ಚಿಕ್ಕೋಡಿ ನಮ್ಮ ಸಹೋದ್ಯೋಗಿ ಹೆಣ್ಣುಮಗಳಾಗಿರ್ತಕ್ಕಂಥ ವಕೀಲರು ಚಲುವಕ್ಕ ಗಡಕರಿ ಅಂತಕ್ಕಂಥ ತೋರಣಹಳ್ಳಿ ಹೆಣ್ಮಗಳು ಚಿಕ್ಕೋಡಿ ನ್ಯಾಯಾಲಯದಲ್ಲಿ ಇವತ್ತ ತನ್ನ ವೃತ್ತಿಯನ್ನು ಪ್ರಾರಂಭಿಸಿ ಅದರ ಜೊತೆಗೆ ತನ್ನ ಕುಟುಂಬ ನಿರ್ವಹಣೆಯನ್ನು ಕೂಡ ಮಾಡ್ತಾ ಇದ್ರು. ಅಂತ ಅದರಲ್ಲಿ ತನ್ನ ವೈಯಕ್ತಿಕ ಪ್ರಾಪರ್ಟಿಯ ಮೇಲೆ ಇವತ್ತು ಬೇರೆ ಒಂದು ಸಮುದಾಯದವರು, ಆ ಊರಿನ ಜನ ಇವತ್ತು ತನ್ನ ಮಾಲಿಕಿಯ ಜಮೀನದಲ್ಲಿ ಇವತ್ತ ಮೂರ್ತಿನೋ ಮತ್ತೊಂದು ಏನೋ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಅಲ್ಲಿ ಪ್ರಾರಂಭಿಸಿದ್ರು. ಆ ಜಮೀನನ್ನು ಅತಿಕ್ರಮಣ ಮಾಡ್ಲಿಕ್ಕೆ ಕೂಡ ಪ್ರಾರಂಭಿಸಿದ್ರು. ಆ ಅತಿಕ್ರಮಣವನ್ನ ಮಾಡಬೇಡ್ರಿ, ನನ್ನ ಮಾಲಿಕಿ ಜಮೀನಿದೆ ಅಂತಕ್ಕಂಥದ್ದನ್ನ ತಿಳಿ ಹೇಳಿದ್ರು ಕೂಡ ಅವಳನ್ನ ಯಾವುದೇ ರೀತಿ ಪರಿಗಣನೆ ಮಾಡದೆ ಅವಳ ವಕೀಲ ವೃತ್ತಿಯನ್ನ ಕೋರ್ಟ್ ಸಹಿತ ತಕ್ಕ ಮೇಲೆ ಮೈ ಮೇಲೆ ಕೋರ್ಟ್ ಇರ್ತಕ್ಕಂಥ ಕೋರ್ಟನ್ನ ಧರಿಸಿರ್ತಕ್ಕಂಥ ವಕೀಲೆ ಆಕೆನ ಎಳೆದು ಬಡದು ದಾಂಧಲೆಯನ್ನ ಮಾಡಿರ್ತಕ್ಕಂಥ ಆ ಯಾರು ದುಷ್ಕರ್ಮಿಗಳಿರ್ಬೋದು, ಯಾರೇ ವ್ಯಕ್ತಿಗಳು ಅಂತವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಫಿರ್ಯಾದಿ ಕೊಟ್ಟರು ಇನ್ನೂ ಅಂತ ಚೌಕಶಿ ಹಂತದಲ್ಲಿ ಇದ್ರೂ ಕೂಡ ಯಾವುದೇ ದಾದ ಮಾಡದೆ ಕಾನೂನನ್ನ ಕೈಯಲ್ಲಿ ತೆಗೆದುಕೊಂಡು ಇವತ್ತು ದುಷ್ಕೃತ್ಯವನ್ನು ಎಸಗಿರ್ತಕ್ಕಂಥ ಆ ವ್ಯಕ್ತಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಇಂಥ ವಕೀಲರ ಮೇಲೆ ಮೇಲಿಂದ ಮೇಲೆ ಏನು ಘಟನೆ ಘಟಿಸ್ತಾ ಇದೆ, ಈ ಕಾನೂನು ಜಾರಿ ಇದ್ರೂ ಕೂಡ, ವಕೀಲರ ಸಂರಕ್ಷಣಾ ಕಾಯ್ದೆ ಜಾರಿಯಲ್ಲಿದ್ರು ಕೂಡ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳದೆ ಅಂತವ್ರಿಗೆ ಆದಂತ ಅನ್ಯಾಯವನ್ನ ಸರಿಪಡಿಸಬೇಕು. ಅದರ ಜೊತೆಗೆ ಸರ್ಕಾರ ಇದನ್ನು ಮುತುವರ್ಜಿ ವಹಿಸಿ ಆ ಹೆಣ್ಣುಮಗಳಿಗೆ ಆದಂತದ್ದನ್ನ ಘಟನೆಯನ್ನು ಸರಿಪಡಿಸಿ ಆಕೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತಕ್ಕಂಥ ವಿಚಾರವನ್ನು ಇವತ್ತು ನಮ್ಮ ಹುಕ್ಕೇರಿ ನ್ಯಾಯವಾದಿಗಳ ಸಂಘದಲ್ಲಿ ನಾವು ಇವತ್ತು ಠರಾವನ್ನ ಮಾಡಿ ಅದು ಇವತ್ತ ರಾಜ್ಯಪಾಲರಿಗೆ, ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತ ಏನು ಗಡ್ಕರಿ ಅಂತಕ್ಕಂಥ ಹೆಣ್ಣುಮಗಳಿಗೆ ಆದಂತದ್ದು ನೋವಿಗೆ ನಾವೆಲ್ಲರೂ ಕೂಡ ಹುಕ್ಕೇರಿ ನ್ಯಾಯವಾದಿಗಳ ಸಂಘದ ವತಿಯಿಂದ ತುಂಬಾ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಆಕೆ ಮಾನಸಿಕವಾದಂತಹ ತಯಾರಿಯನ್ನು ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಹುಕ್ಕೇರಿ ನ್ಯಾಯವಾದಿಗಳ ಸಂಘಕ್ಕೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸ್ತೀನಿ.
ಸರ್, ತಮ್ಮ ಹೆಸರು?
ಕೆ ಬಿ ಕುರ್ಬೇಟ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು, ಹುಕ್ಕೇರಿ.
ಆದ್ಮೇಲೆ ಚಿಕ್ಕೋಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಿರುವಂತ ಮಹಿಳಾ ನ್ಯಾಯವಾದಿಗಳಾದ ಚೆಲುವಕ್ಕ ಗಡ್ಕರಿ ಅಣ್ಣವ್ರ ಮೇಲೆ ಆ ಊರಿನ ಕೆಲವು ಜನ ದುಷ್ಕರ್ಮಿಗಳು ಹಲ್ಲೆ ಮಾಡಿದ್ದಾರೆ.
ಸರ, ಬರ್ರಿ ಎಲ್ಲಾರು ಮುಂದೆ.
ನಾನು ವಕೀಲೆ ಅದೇನಿ, ನನ್ನ ಜಾಗ ನನ್ನ ಪರ್ಸನಲ್ ಜಾಗ ಆಯ್ತು, ಅವ್ರ ಕುಟುಂಬದ ಜಾಗ ಇತ್ತು. ಆ ಜಾಗದಾಗ ಅದ ಊರಿನವ್ರು ಬಂದು ಒಂದು ಇಮಾರತಿಯನ್ನ ಕಟ್ಟುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ನನ್ನ ಜಮೀನು ಇರೋದ್ರಿಂದ ನಿಮ್ ಕಟ್ಟೋ ಅಧಿಕಾರ ಇಲ್ಲ ಅಂತ ಎಷ್ಟಾಗಿ ಹೇಳಿದ್ರು, ಎಲ್ಲದಾವು ಡಾಕ್ಯುಮೆಂಟ್ಸ್ ತಗೊಂಬ ಅಂತ ಹೇಳಿದ್ರು. ಆಕಿಗೆ ಅ- ಅನಾಗರಿಕವಾಗಿ ವರ್ತಿಸಿ ಆ ವಕೀಲೆಯ ಮೇಲೆ ಹಲ್ಲೆ ಮಾಡಿದ್ರಿಂದ ನಾವು ಹುಕ್ಕೇರಿಯ ವಕೀಲರೆಲ್ಲರೂ ಅದನ್ನ ಧಿಕ್ಕರಿಸ್ತೀವಿ, ಮತ್ತೆ ಅದಕ್ಕೆ ಅವ್ರ ಪ್ರತಿಭಟನೆ ತೋರಿಸ್ತೀವಿ. ಅವರ ವಕೀಲೆಯ ಆ, ಒಂದು ಮಾನಸಿಕ ಮತ್ತು ಇದಕ್ಕೆ ನಾವು ಧೈರ್ಯವಾಗಿ ನಿಂತಿರ್ತೀವಿ. ಇಂಥ ಘಟನೆಗಳು ವಕೀಲರ ಮೇಲೆ ಪುನವಾರ್ ಪುನರಾವರ್ತನೆಗೊಳ್ತಾ ಇದಾವ. ಆದ್ರೆ ಸರ್ಕಾರ ಈ ರೀ ಈ ನಿಟ್ಟಿನಲ್ಲಿ ಒಂದು ಸೂಕ್ತ ಕ್ರಮ ಕೈಕೊಂಡು ವಕೀಲರಿಗೆ ರಕ್ಷಣೆ ನೀಡಬೇಕಂತ ಈ ಮೂಲಕ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಆಶಾ ಸಿಂಗಾಡಿ ಅಂತ, ಹುಕ್ಕೇರಿಯ ವಕೀಲೆ.
ತಾವು ಸಲ್ಲಿಸಿದ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಸಲ್ಲಿಸ್ತೇನೆ ಅಂತೇಳಿ ಈ ಮೂಲಕ ಭರವಸೆ ನೀಡ್ತಾರೆ ಸರ್. ತಾವು ದಯವಿಟ್ಟು ಪ್ರಕರಣ ಹಿಂತಗೊಳ್ಬೇಕಂತ ವಿನಂತಿ ಮಾಡ್ತೀನಿ.